Hi friends, welcome back to my channel. ನಾನು Pavimahi. ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ. ಮದುವೆ ಹುಡುಗಿ ಶಾಪಿಂಗು ಆಲ್ಮೋಸ್ಟ್ ಮುಗಿತು ಮುಗೀತು. ಹುಡುಗನ ಮನೆಯವರು ಕೊಡಿಸೋವಂಥ ಶಾಪಿಂಗು, ಸ್ಯಾರಿ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಅದೆಲ್ಲ ಮುಗಿದಿದೆ. ಇವಾಗ ಅಮ್ಮನ ಮನೆ ಕಡೆಯಿಂದ ಶಾಪಿಂಗ್ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ರೀತಿ ತಗೋತೀವಿ, ನಾವು ಏನೆಲ್ಲ ತಗೋತೀವಿ, ಇವತ್ತು ನಮ್ಮ ದಿನ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ, ಹೇಗನ್ನಿಸ್ತು ಅಂತ, ನಾವೇನೇನು ಶಾಪ್ ಮಾಡ್ತೀವಿ ಅಂತ. ಎಲ್ರಿಗೂ ಖುಷಿ ಇದೆ, ನೋಡೋಣ. ನನ್ನ ಸಿಸ್ಟರ್ನ ಕೇಳ್ತೀನಿ, ಖುಷಿ ಇದೆಯಾ ಶಾಪಿಂಗ್ ಮಾಡ್ತಿರೋದು?
ಓ, ತುಂಬಾನೇ ಖುಷಿ ಇದೆ.
ಹಾಗೆಯೇ ನನ್ನ ಇನ್ನೊಬ್ಳು ಸಿಸ್ಟರ್ ಕೂಡ ರೆಡಿ ಆಗ್ತಾ ಇದ್ದಾಳೆ, ನೀವು ನೋಡ್ತಿರ್ಬೋದು. ಇವಳು ಕೂಡ ರೆಡಿ ಆಗ್ತಿದ್ದಾಳೆ. ಇನ್ನೇನು ಹೊರಡಬೇಕು, ರೆಡಿ ಆಗಿದ್ದೀವಿ. ಇವಾಗ ಟೈಮ್ ಬಂದು ನೋಡಿ ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಇವಾಗ ಏಯ್ಟ್ ಓ ಕ್ಲಾಕ್ಗೆ ಬಸ್ ಇರೋದು, ಸೊ ಬಸ್ಸಲ್ಲೇ ಹೋಗ್ತಿದ್ದೀವಿ. ಇನ್ನೇನು ಹೊರಡಬೇಕು, ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ.
ಇವತ್ತು ಮೇಯ್ನಾಗಿ ಅಮ್ಮ ಮತ್ತು ಅಜ್ಜಿಗೆ ಸ್ಯಾರಿ ತಗೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮೊದಲು ಇವರಿಗೆ ತಗೊಳ್ಳೋಣ ಅಂತ ಹೇಳಿ, ಸಿಸ್ಟರ್ಸ್ ಅವ್ರಿಗೆ ಚಾಯ್ಸ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ನಾವು ಜೊತೆಗೆ ಹೋಗ್ತಾ ಇದ್ದೀವಿ. ಇವ್ರದ್ದೇನು ಜಸ್ಟ್ ಸ್ಯಾರಿ ಮತ್ತು ಬ್ಲೌಸ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇವರು ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಇವ್ರದ್ದೇ ಮೊದಲು ಮುಗಿಲಿ ಅಂತ ಮೊದಲು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆಯೇ ನೋಡಿ, ನನ್ನ ಪಾಪು ರೆಡಿಯಾಗಿದ್ದೀವಿ ಎಲ್ಲರೂ. ಟೈಮ್ ಇದೆ ಬಸ್ಸಿಗೆ ಹೋಗೋದಕ್ಕೆ, ಬಸ್ ಸ್ಟಾಪ್ಗೆ ಅಂತಂದರೆ ಕೇಳ್ತಿಲ್ಲ. ಹೊರಗಡೆ ಎಲ್ಲ ಓಡಾಡಿಕೊಂಡು ಹೋಗೋಣ ಬನ್ನಿ ಹೋಗೋಣ ಬನ್ನಿ ಅಂತ ಹಠ ಮಾಡ್ತಿದ್ದಾನೆ. ಸೊ ಹಾಗಾಗಿ ನಾವು ರೆಡಿಯಾಗಿ ಹೊರಗಡೆ ಬರೋ ಅಷ್ಟರಲ್ಲಿ ಅವನು ಆಟ ಆಡಿಕೊಂಡು ಹೊರಗಡೆ ಇದ್ದ ಅಜ್ಜಿ ಮತ್ತು ಅಮ್ಮನ ಜೊತೆ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ.
ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ?
ಬಾ.
ಎಲ್ಲಿಗೆ ಹೋಗ್ತಿದ್ದೀವಿ? ಬಸ್ಗೆ ಹೋಗ್ತಿದ್ದೀವಾ? ಏನ್ ತಗೋತೀಯಕಂದ ನೀನು?
ಚಾಕಿ.
ಚಾಕ್ಲೇಟ್, ಆಮೇಲೆ
ಗಿಂಗ.
ಕಿಂಗ, ಆಮೇಲೆ ಜ್ಯೂಸಾ?
ಜೂ.
ಓಕೆ. ನಿನಗೆ ಬಟ್ಟೆ ಬೇಡವಾಕಂದ?
ಬೇಗ.
ಹಾಂ, ನೀನು ಬಟ್ಟೆ ಶಾಪ್ ಮಾಡಲ್ವಾ?
ಬಾ.
ಯಾಕೆ ಯಾಕೆ ಮಾಡಲ್ಲ?
ಬಾ. ಫ್ಯಾನ್.
ಓಕೆ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಮನ್ನಾರ್ ಸ್ಯಾರಿ ಸಿಲ್ಕ್ಸ್ಗೆ. ಅಮ್ಮ ಹೇಳಿದರು ಸ್ವಲ್ಪ ಕೊಡೋರಿಗೆಲ್ಲ ಸಿಂಪಲ್ ಸ್ಯಾರೀಸ್ ತೊಗೋಬೇಕು, ಮೊದಲು ಅಲ್ಲಿಗೆ ಹೋಗೋಣ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಹಾಗೆ ನೋಡೋಣ, ನಮಗೂ ಇಷ್ಟ ಆದರೆ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಾವು ಬೇಗ ಬಂದಿರೋದ್ರಿಂದ ನೋಡಿ ರೋಡೆಲ್ಲ ಫುಲ್ ಖಾಲಿ ಖಾಲಿ ಇದೆ. ಶಾಪು ಅಷ್ಟೇ ತುಂಬ ಖಾಲಿ ಇತ್ತು. ಜಸ್ಟ್ ಶಾಪ್ ಕೂಡ ಇವಾಗಷ್ಟೇ ಕ್ಲೀನ್ ಮಾಡ್ತಾಯಿದ್ರು. ಸೆ ಸೊ ಅಷ್ಟು ಬೇಗನೆ ಬಂದ್ವಿ ನಾವು. ಸೊ ಆರಾಮವಾಗಿ ನಾವು ಸ್ಯಾರಿನ ನೋಡಿ ತೊಗೊಳೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಆಯಿತು. ನೋಡ್ತಾ ನೋಡ್ತಾ ಒಂದಷ್ಟು ಸ್ಯಾರೀಸು ನಮಗೂ ಕೂಡ ಇಷ್ಟ ಆಯಿತು. ಈ ಶಾಪಲ್ಲಿ ಫ್ಯಾನ್ಸಿ ಸ್ಯಾರೀಸು ತುಂಬಾ ಚೆನ್ನಾಗಿದ್ದಾವೆ. ಮಾಮೂಲಿ ರೇಷ್ಮೆ ಆ ಥರ ಸ್ಯಾರಿಗಿಂತ ಫ್ಯಾನ್ಸಿ ಸ್ಯಾರಿ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಕೊನೆಗೆ ಕೆಲವೊಂದಷ್ಟು ಸ್ಯಾರೀಸ್ ತೊಗೊಂಡ್ವಿ. ಆನಂತರ ಅಮ್ಮ ಬೇರೆ ಶಾಪಲ್ಲಿ ನೋಡೋಣ ಅಂದರು. ಸೊ ಅಲ್ಲಿ ಬೇರೆ ಕಡೆನೂ ಸ್ವಲ್ಪ ನೋಡೋಣ, ಒಂದೇ ಶಾಪಲ್ಲಿ ಯಾಕೆ ಅನ್ನೋ ರೀಸನ್ಗೆ ಒಂದು ಎರಡು ಮೂರು ಶಾಪ್ಗಳಲ್ಲಿ ನೋಡಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಂಪಲ್ ಸ್ಯಾರೀಸ್ಗಳನ್ನ ಸ್ವಲ್ಪ ತಗೊಂಡ್ವಿ. ಹಾಗೆಯೇ ಮದುವೆಗೆ ಮತ್ತು ರಿಸೆಪ್ಷನ್ಗೆ ಹಾಕೊಳ್ಳೋದಕ್ಕೆ ಅಮ್ಮನಿಗೆ ಗ್ರ್ಯಾಂಡ್ ಸ್ಯಾರೀಸು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಕಲರೆಲ್ಲ ಡಿಸೈನ್ಸ್ ಎಲ್ಲ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಈ ಶಾಪಲ್ಲಿ ಗ್ರ್ಯಾಂಡ್ ಸ್ಯಾರೀಸ್ ಬೇಡ ಅಂತೇಳಿ ನೆಕ್ಸ್ಟ್ ಶಾಪಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಷ್ಟು ತಗೊಂಡಿದ್ವಿ ಅಷ್ಟಕ್ಕೆ ಬಿಲ್ ಪೇ ಮಾಡಿ ಬೇರೆ ಶಾಪ್ಗೆ ಹೋದ್ವಿ. ಇಲ್ಲಿ ಎಲ್ಲ ಶಾಪ್ಗಳು ಅಷ್ಟೇ ಈ ಮನ್ನಾರ್ಸ್ ಮಾರ್ಕೆಟ್ ಸೈಡು ಅಕ್ಕಪಕ್ಕನೇ ಇರೋದ್ರಿಂದ ಎಷ್ಟು ಬಾರಿ ಬೇಕಾದರೂ ಓಡಾಡ್ಬೋದು. ಸೊ ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಈ ಶಾಪ್ ಯಾವುದಪ್ಪ ಅಂತಂದರೆ ಸೆಂದಿಲ್ ಟೆಕ್ಸ್ಟೈಲ್ಸ್. ಇದು ತುಂಬಾ ಮನ್ನಾರ್ಸ್ ಸ್ಯಾರಿಗೆ ತುಂಬ ನಿಯರ್ ಇರೋದ್ರಿಂದ ನೆಕ್ಸ್ಟು ಇಲ್ಲಿ ನೋಡೋಣ ಒಂದ್ಸಲ ಅಂತ ಹೇಳ್ಬಿಟ್ಟು ಈ ಶಾಪ್ಗೆ ಬಂದ್ವಿ. ಇಲ್ಲಿ ಏನು ಬೆನಿಫಿಟ್ಸ್ ಅಂತಂದರೆ ಹತ್ತು ಸಾವಿರದ ಒಳಗಡೆ ಕೂಡ ನಾವು ಸ್ಯಾರಿ ತಗೊಂಡ್ರೆ ಅದನ್ನು ಕೂಡ ಇಲ್ಲಿ ವೇರ್ ಮಾಡಿ ತೋರಿಸ್ತಾರೆ. ಸೊ ಹಾಗಾಗಿ ಅಮ್ಮ ಆ ಬಜೆಟಲ್ಲಿ ಸ್ಯಾರಿ ತಗೊಳ್ಳೋದ್ರಿಂದ ವೇರ್ ಮಾಡಿ ತೋರಿಸ್ತಾರೆ ಅನ್ನೋ ರೀಸನ್ಗೆ ನಾವು ಇಲ್ಲಿಗೆ ಬಂದ್ವಿ. ಹಾಗೆ ಒಂದಷ್ಟು ನಮಗೆ ರಫ್ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ವಿ ಒಂದಷ್ಟು ಸ್ಯಾರೀಸ್ನ, ಅದನ್ನು ವೇರ್ ಮಾಡಿಸ್ಕೊಳ್ಳೋಣ ಅಂತ ಅನ್ನೋ ರೀಸನ್ಗೆ. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು ನೋಡ್ತಿರ್ಬೋದು ಅಮ್ಮನಿಗೆ ಇಲ್ಲಿ ಸ್ಯಾರಿ ಎಲ್ಲ ವೇರ್ ಮಾಡಿ ಹಾಕ್ತಿದ್ದಾರೆ ಅವರು. ಇಲ್ಲೂ ಅಷ್ಟೇ ಅಂಗಡಿ ಎಲ್ಲ ಫುಲ್ ಖಾಲಿ ಇತ್ತು. ಹಾಗೆಯೇ ಚೆನ್ನಾಗಿ ಕೂಡ ಸ್ಯಾರಿ ಎಲ್ಲ ತೋರಿಸಿದ್ರು. ನಮ್ಗೆ ಯಾವ್ದು ಬೇಕೋ ಅದನ್ನೆಲ್ಲ ನೀಟಾಗಿ ತೋರಿಸ್ಕೊಟ್ರು. ಹಾಗೆಯೇ ವೇರ್ ಮಾಡಿ ಕೂಡ ತೋರಿಸಿದ್ರು. ಇದನ್ನು ತಗೊಳ್ಳಿ ಅದನ್ನು ತಗೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮನಿಗೆ ಸಾಫ್ಟಾಗಿರಬೇಕು, ಸ್ವಲ್ಪ ರಫ್ ಇರಬಾರ್ದು ಸ್ಯಾರಿ. ಸೊ ಹಾಗಾಗಿ ಒಂದು ಮೂರು ನಾಲ್ಕು ಸ್ಯಾರಿನ ಮೊದಲು ಅಮ್ಮನಿಗೆ ತಗೋಬೇಡ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಹುಡ್ಕಾಡಿ ತೊಗೊಂಡ್ವಿ, ಸೆಲೆಕ್ಟ್ ಮಾಡ್ಕೊಂಡ್ವಿ. ಮತ್ತು ನೈಟು ರಿಸೆಪ್ಷನ್ಗೆ ಮತ್ತು ಡೇಗೆ, ಹಾಗಾಗಿ ಬೀಗರೂಟಕ್ಕೆ ಮತ್ತೆ ಬೇಕಿತ್ತು ಅಮ್ಮನಿಗೆ. ಹಾಗೆ ಅಮ್ಮನಿಗೆ ತೊಗೊಂಡ್ವಿ. ಮತ್ತು ಅಜ್ಜಿಗೂ ಕೂಡ ಸ್ಯಾರಿಗಳನ್ನು ನೋಡಿದ್ವಿ, ಅವರು ವೇರ್ ಮಾಡಿಸ್ಕೊಳ್ಳಿಲ್ಲ. ಸೊ ಹಾಗಾಗಿ ಯಾವುದೋ ಒಂದು ತಗೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಅಂತ ಹೇಳಿದ್ರು. ಅಜ್ಜಿಗೆ ಜಾಸ್ತಿ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಇಷ್ಟ ಆಗುವಂಥ ಕಲರ್ಸ್ನ ನಾವು ಸ್ಯಾರಿಗಳನ್ನ ತಗೊಂಡ್ವಿ. ಅವರು ಇಷ್ಟಪಟ್ಟ ಮೇಲೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆಯೇ ಮ ಅಜ್ಜಿ ಮತ್ತು ಅಮ್ಮ ಇಬ್ಬರಿಗೂ ಒಂದೇ ಶಾಪಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ಸಿಕ್ಕಿದ್ವು. ಮನ್ನಾಸಲ್ಲಿ ಸ್ವಲ್ಪ ತೊಗೊಂಡಿದ್ವಿ. ಸೊ ಹಾಗಾಗಿ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಪಾಪುಗೆ ಸ್ವಲ್ಪ ಸ್ಲಿಪ್ಪರ್ಸ್ ಅದೆಲ್ಲ ಬೇಕಿತ್ತು, ಅದನ್ನು ಕೂಡ ತೊಗೊಂಡ್ವಿ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆಯೇ ಇನ್ನೇನು ಎಕ್ಸ್ಟ್ರಾ ಐಟಮ್ಸ್ ಏನು ಸಣ್ಣ ಪುಟ್ಟದೆಲ್ಲ ಬೇಕಿತ್ತು, ಅದನ್ನು ತಗೊಂಡು ಇನ್ನೇನು ಸ್ವಲ್ಪ ಇನ್ನೂ ಟೈಮ್ ಇದೆಯಲ್ಲ ಅನ್ನೋ ರೀಸನ್ಗೆ ಚಾಮರಾಜನಗರ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಚಾಮರಾಜನಗರಕ್ಕೆ ಊಟ ಎಲ್ಲ ಮಾಡಿಕೊಂಡು ಅಲ್ಲೇ ಚಾಮರಾಜನಗರಕ್ಕೆ ಬಂದ್ವಿ. ಯಾಕಂದರೆ ಇವತ್ತೇ ಟೈಮ್ ಇದೆ. ಸೊ ಮತ್ತೆ ಮತ್ತೆ ಬರೋದಕ್ಕಾಗಲ್ಲ ಅನ್ನೋ ರೀಸನ್ಗೆ ನೀವು ನೋಡ್ತಿರ್ಬೋದು, ಇದು ಅಭಿ ಫ್ಯಾಷನ್ ಅಂತ. ಚಾಮರಾಜನಗರದಲ್ಲಿ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಕೊಟ್ಟರೆ ಇಲ್ಲೇ ಕೊಡೋದು ನಾವು. ಮದುವೆ ಹುಡುಗಿ ಬ್ಲೌಸು ಮತ್ತು ಸ್ಯಾರೀಸ್ ಎಲ್ಲ ಕುಚ್ಚಾಕೋದಿಕ್ಕೆ ಫಾಲು ಎಲ್ಲ ಮೈಸೂರಲ್ಲೇ ಕೊಟ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಅಜ್ಜಿ ಅಮ್ಮ ಏನು ವರ್ಕ್ ಮಾಡಿಸೋದಿಲ್ಲ ಜಾಸ್ತಿ, ತುಂಬ ಅಂದರೆ ತುಂಬ ಸಿಂಪಲಾಗಿ ಸ್ಟಿಚ್ ಮಾಡಿಸ್ತಾರೆ. ಸೊ ಹಾಗಾಗಿ ಇಲ್ಲೇ ಕೊಡೋಣ, ಈ ಕೆಲಸನ ಮುಗಿಯುತ್ತೆ ಅಂತ ಹೇಳಿ ಬಂದ್ವಿ. ಹಾಗೆ ಮ್ಯಾಚಿಂಗ್ ಬಳೆಗಳು ಬೇಕಿತ್ತು ಅಮ್ಮಂಗೆ, ಹಾಗೆ ಕುಚ್ಚು ಹಾಕೋದಕ್ಕೆ ಥ್ರೆಡ್ಡು ಮತ್ತು ಏನೇನೋ ಐಟಮ್ಸ್ ಎಲ್ಲ ಬೇಕಿತ್ತು, ಎಲ್ಲ ತೊಗೊಂಡ್ವಿ ಅಮ್ಮ ಮತ್ತು ಅಜ್ಜಿ. ಇವ್ರ ಸ್ಯಾರಿಗಳಿಗೆ ನಾನೇ ಕುಚ್ಚನ್ನು ಹಾಕ್ತೀನಿ, ಅದನ್ನು ಕೂಡ ನಾನು ವಿಡಿಯೋ ಮಾಡ್ತೀನಿ, ಅದು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ ಆ ಸ್ಯಾರಿ ಕುಚ್ಚು ವಿಡಿಯೋನ ನೋಡೋರಂತ. ಶಾಪ್ ಅವ್ರು ಹೇಳಿದರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಬೇಕಿದ್ದರೆ ಇವಾಗಲೇ ಫಾಲ್ ಹಾಕ್ಕೊಡ್ತೀವಿ, ಹಾಗೆ ಜಿಗ್ಜಾಗೆಲ್ಲ ಮಾಡಿಕೊಡ್ತೀವಿ ಅಂತ. ಸೊ ಹಾಗಾಗಿ ವೆಯ್ಟ್ ಮಾಡಿ ಅದನ್ನು ಹಾಕಿಸ್ಕೊಂಡು ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋದಕ್ಕೆ ಕೊಟ್ಬಿಟ್ಟು ಬಂದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ಶಾಪಿಂಗ್. ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್. ನಿನ್ನೆ ತುಂಬ ಟಯರ್ಡ್ ಆಗಿತ್ತು, ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಮತ್ತೆ ನಾವು ಸಿಸ್ಟರ್ಸು ಮೂರೂ ಜನ ಮೈಸೂರಿಗೆ ಬಂದಿದ್ದೀವಿ. ಇವತ್ತು ಪಾಪು ಮತ್ತು ಅಮ್ಮ ಯಾರೂ ಬಂದಿಲ್ಲ. ಸೊ ಅವ್ನು ನೆನ್ನೆ ತುಂಬಾ ಗಲಾಟೆ ಮಾಡಿ ಏನೂ ತಗೊಳಕ್ಕೆ ಬಿಡ್ತಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಅವನನ್ನು ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದೀವಿ. ಇವತ್ತು ನಾವು ಬಂದಿರುವಂಥದ್ದು ಮದುಮಗಳಿಗೆ ಮುಹೂರ್ತ ಸ್ಯಾರಿ ತಗೊಳ್ಳೋದಿಕ್ಕೆ ಅಂತ. ಮತ್ತೆ ನಾವು ಕರ್ನಾಟಕ ಸ್ಯಾರಿ ಸಿಲ್ಕ್ಗೆ ಬಂದ್ವಿ. ಸೊ ಶ್ವೇತಾಗೆ ರೆಡ್ಡು ಕಾಂಬಿನೇಷನಲ್ಲಿ ಬೇಕು ಅಂತೇಳ್ಬಿಟ್ಟು ಅದೇ ಥರ ಸ್ಯಾರಿನ ಹುಡ್ಕಾಡ್ತಿದ್ವಿ. ಇಲ್ಲಿ ಗ್ರೀನು, ಪರ್ಪಲ್ಲು, ಬ್ಲೂ ಈ ಥರ ಬಾರ್ಡರ್ ಇರುವಂಥ ಸ್ಯಾರೀಸು ತುಂಬ ಕಲರ್ಸ್ ಇತ್ತು. ಬಟ್ ನಾವು ಕ್ರೀಮ್ ಮತ್ತು ರೆಡ್ಡು ಅಥವಾ ಗೋಲ್ಡ್ ಮತ್ತು ರೆಡ್ಡು, ಹಾಗೆ ವೈಟು ಅಥವಾ ರೆಡ್ಡು ಈ ರೀತಿ ಇರುವಂಥದ್ದನ್ನು ಒಂದಷ್ಟು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಾವು ಒಂದು ರೆಡ್ಡು ಮತ್ತು ಕ್ರೀಮ್ ಇರುವಂತಹ ಒಂದು ಕಲರ್ ಕಾಂಬಿನೇಷನ್ ಸ್ಯಾರಿನ ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ನಮ್ಮ ಬ್ಯಾಡ್ ಲಕ್ ಅಂತ ಅನಿಸುತ್ತೆ, ಅದಕ್ಕೆ ಮಗ್ಗದ ಕಲೆ ಆಗಿತ್ತು. ಒಂದು ಕಡೆ ಆದರೆ ಪರವಾಗಿಲ್ಲ ತಗೋಬೇಡ ಅಂತಲೂ ಅಂದ್ಕೊಂಡ್ವಿ. ಬಟ್ ಅದು ಒಂದು ಕಡೆ ಇರಲಿಲ್ಲ, ಆ ಸ್ಯಾರಿ ಫುಲ್ ಚಿಕ್ಕ ಚಿಕ್ಕದಾಗಿ ಮಾರ್ಕಿತ್ತು. ತುಂಬಾ ಬೇಜಾರಾಯಿತು. ಮುಹೂರ್ತಕ್ಕೆ ಆ ರೀತಿ ಇರೋದು ಬೇಡ ಅಂತೇಳಿ ಬೇರೆದೇ ನೋಡೋಣ ಅಂತೇಳ್ಬಿಟ್ಟು ಬೇರೆದು ಒಂದಷ್ಟು ಸೆಲೆಕ್ಟ್ ಮಾಡಿಕೊಂಡು ವೇರ್ ಮಾಡಿಸ್ತು ನೋಡಿದ್ವಿ. ಇಷ್ಟ ಆಗೋದು ಯಾವುದೇ ಸ್ಯಾರಿ ನೋಡಿದರೂ ಇಷ್ಟ ಆಗೋದು, ಅಷ್ಟು ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ. ಹೆಣ್ಮಕ್ಳಿಗೆ ಹೇಳಬೇಕಾ, ಸ್ಯಾರಿ ಮತ್ತು ಗೋಲ್ಡು ಎಷ್ಟು ಇದ್ದರೂ ತೃಪ್ತಿ ಆಗೋದಿಲ್ಲ ಅಂದ್ಕೊಂಡು ಒಂದು ಸ್ಯಾರಿನ ತಗೊಂಡು ಫೈನಲ್ ಮಾಡ್ಕೊಂಡ್ವಿ. ಆ ಸ್ಯಾರಿ ಯಾವುದು ಅಂತ ನಾನು ನಿಮಗೆ ಇವಾಗಲೇ ತೋರಿಸೋದಿಲ್ಲ, ಮದುವೆಗೆ ವೇರ್ ಮಾಡಿದಾಗ ನೋಡೋರಂತೆ. ಆನಂತರ ಮತ್ತು ಅವಳಿಗೆ ಇನ್ನೂ ಸ್ಯಾರೀಸ್ ಬೇಕಿತ್ತು, ಕಂಕಣ ಶಾಸ್ತ್ರಕ್ಕೆ ಮತ್ತು ಚೌಟ್ರಿಗೆ ಹೋಗಬೇಕಾದ್ರೆ ಹಾಗೂ ಮೈ ತೊಳೆದಾಗ ಮನೇಲಿ ಶಾಸ್ತ್ರ ಮಾಡ್ತಾರಲ್ಲ ಅದಕ್ಕೆ ಹಾಕೊಡೋದಕ್ಕೆ ಅಂತ ಎಲ್ಲ ತಂದೆ ಮನೆಯಿಂದ ಆ ಸ್ಯಾರಿನ ಕೊಡಿಸೋದು. ಆ ಸ್ಯಾರಿಗಳನ್ನು ಕೂಡ ತಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಾರ್ಡರ್ ಸ್ಯಾರೀಸೇ ಬೇಡ, ವಿತೌಟ್ ಬಾರ್ಡರಲ್ಲಿ ಅಥವಾ ಸಾಫ್ಟ್ ಸಿಲ್ಕಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಆ ಸಾಫ್ಟ್ ಸಿಲ್ಕ್ ಸ್ಯಾರಿನ ಅಲ್ಲೇ ನೋಡ್ತಾ ಇದ್ದೀವಿ. ಹಾಗೆಯೇ ನಾನು ಎರಡೇ ಸಿಸ್ಟರ್ಸ್ಗೆ ಕೂಡ ಬೇಕಿತ್ತು ಸ್ಯಾರಿ ತೊಗೊಂಡಿದ್ದು ಅವಳು. ಸೊ ಹಾಗಾಗಿ ಡ್ರೆಸ್ಸು ಸ್ವಲ್ಪ ಬೇಕಿತ್ತು ಬೀಗರೂಟಕ್ಕೆಲ್ಲ, ಹಾಗಾಗಿ ಅದನ್ನು ಕೂಡ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಡ್ರೆಸ್ ಎಲ್ಲ ಒಂದಷ್ಟು ನೋಡಿ ವೇರ್ ಮಾಡಿ ನೋಡಿದ್ಲು ಅವಳು ಕೂಡ. ಕೊನೆಗೆ ಒಂದು ಡ್ರೆಸ್ಸನ್ನ ಫೈನಲ್ ಮಾಡಿ ತಗೊಂಡ್ಲು ಅವಳು. ತ್ರೀ ಸೆಟ್ ಇರುವಂಥದ್ದನ್ನು ತಗೊಂಡ್ಲು. ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿ ತಗೊಂಡು ಹಾಗೆ ಬರ್ತಾ ದಾರೀಲಿ ಬಾಟಾ ಶೋರೂಮ್ ಇತ್ತು, ಸ್ಲಿಪ್ಪರು ತಗೊಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನನ್ನ ಮದುವೆಲಿ ಕೂಡ ನಾವು ಇಲ್ಲೇ ತಗೊಂಡಿದ್ದು. ಆ ಸ್ಲಿಪ್ಪರ್ ಇನ್ನೂ ಹಾಗೆ ಇದೆ, ಸ್ವಲ್ಪನೂ ಹಾಳಾಗಿಲ್ಲ. ಸೊ ಚೆನ್ನಾಗಿರದೆ ತಗೋಣ ಅಂತೇಳ್ಬಿಟ್ಟು ಹುಡ್ಕಾಡ್ತಿದ್ದಾಳೆ. ಅವಳಿಗೆ ಫ್ಲಾಟು ಸ್ಲಿಪ್ಪರ್ ಬೇಕಿತ್ತು. ತುಂಬಾ ಡಿಸೈನ್ಸ್ ಇತ್ತು ಸ್ಲಿಪ್ಪರ್ ಅಂತೂ, ಬಟ್ ಎಲ್ಲ ಹೀಲ್ಡ್ ಸ್ಲಿಪ್ಪರೇ. ಫ್ಲಾಟಲ್ಲಿ ಬೇಕು ಅಂತ ತುಂಬ ಸರ್ಚ್ ಮಾಡಿದ್ವಿ. ಬೆಲ್ಟಲ್ಲಿ ಕೂಡ ತುಂಬ ಡಿಸೈನ್ಸ್ ಇತ್ತು, ಬಟ್ ಮದುವೆ ಆಗಿರೋದ್ರಿಂದ ಬೆಲ್ಟ್ ಎಲ್ಲ ತಗೊಳ್ತಾ ನಿಂತ್ಕೊಳ್ಳೋಕ್ಕಾಗಲ್ಲ ಆಗೋದಿಲ್ಲ ಮದುವೆ ಮನೆಯಲ್ಲಿ ಅಂತೇಳ್ಬಿಟ್ಟು ಕೊನೆಗೆ ಒಂದು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದ್ವಿ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿತ್ತು ನಮ್ಮ ಎರಡೂ ದಿನದ ಶಾಪಿಂಗ್. ಶಾಪಿಂಗ್ ಮಾಡೋದಕ್ಕಂತೂ ಫುಲ್ ಖುಷಿ ಇತ್ತು. ಅಷ್ಟೇ ಬಿಸಿಲು ಜಾಸ್ತಿ, ಸೆಕೆ ಬೇರೆ. ಹಾಗೋ ಹೀಗೋ ಮಾಡಿ ಫುಲ್ ಸ್ಯಾರೀಸ್ ಮತ್ತು ಡ್ರೆಸ್ ಶಾಪಿಂಗ್ ಎಲ್ಲ ಮುಗಿಸಿದ್ವಿ. ಇನ್ನೂ ಬ್ಯಾಂಗಲ್ ತೊಗೋಬೇಕು, ಅದೆಲ್ಲದಕ್ಕೂ ಮತ್ತೆ ಬರಬೇಕು. ಮದುವೆ ಮುಗಿಯೋವರೆಗೂ ಶಾಪಿಂಗ್ ಮುಗಿಯೋದಿಲ್ಲ, ಅದು ಇದು ತೊಗೊಳೋದು ಇದ್ದೇ ಇರುತ್ತೆ. ಸೊ ಹೀಗಿತ್ತು ನಮ್ಮ ದಿನ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾ ಬಾಯ್, ಟೇಕ್ ಕೇರ್ ಆಲ್.